Hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಏಕೆಂದರೆ ಮಳೆಗಾಲ ಸ್ಟಾರ್ಟ್ ಆಯಿತು, ಕೆಮ್ಮಲು ಸಿರಪ್ ಕುಡಿದ್ರೆ ಪಾಯ್ಸನ್ ಅಂತ ಬರ್ತಾಯಿದೆ. ಸೊ ಮಕ್ಕಳಿಗೆ ಆದಷ್ಟು ಅದರಿಂದ ದೂರ ಇಡಿ, ಎಲ್ಲರೂ ಹುಷಾರಾಗಿರಿ. ಓಕೆ ಫ್ರೆಂಡ್ಸ್, ಇವತ್ತೊಂದು ಸಿಂಪಲಾಗಿ ಕಾಬಲ್ ಕಡಲೆ ಪಲಾವ್ ಯಾವ ರೀತಿ ಮಾಡೋದಂತ ನೋಡೋಣ. ತುಂಬಾ ಚೆನ್ನಾಗಿರುತ್ತೆ, ಕೇವಲ ಹತ್ತು ನಿಮಿಷದಲ್ಲಾಗುತ್ತೆ ಫ್ರೆಂಡ್ಸ್, ಜಾಸ್ತಿ ಟೈಮೇ ಬೇಡ. ನಾನು ಆಲ್ರೆಡಿ ಮಾಡಿ ಮಕ್ಕಳಿಗೆ ಟಿಫನ್ ಕಟ್ಟಿದ್ದೀನಿ. ಸೊ ಇದ್ರ ಜೊತೆಗೆ ನೀವು ಕಾಬಲ್ ಕಡ್ಲೆ ಅಲ್ದಿರ ಸ್ವೀಟ್ ಕಾರ್ನ್ ಬರುತ್ತಲ್ಲ, ಸೊ ಅದನ್ನು ನೀವು ಇದ್ರ ಜೊತೆಗೆ ಆ್ಯಡ್ ಮಾಡಿದ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಸೊ ಇದನ್ನು ಯಾವ ರೀತಿ ಮಾಡೋದಂತ ತೋರಿಸ್ತೀನಿ ಬನ್ನಿ. ಸ್ಟವ್ ಮೇಲೆ ಕುಕ್ಕರ್ ಇಟ್ಟು ಕುಕ್ಕರ್ ಕಾಯಕ್ಕೆ ಇಟ್ಟಾದಮೇಲೆ ಇದಕ್ಕೆ ಪಟ್ಟೆ, ಲವಂಗ, ಮರಾಠಿ ಮೊಗ್ಗು, ನಾನು ಇಷ್ಟೇ ಸ್ಪೈಸಿ ತಗೊಂಡಿರೋದು. ಇಷ್ಟನ್ನು ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಪಟ ಪಟ ಅಂದಮೇಲೆ ಸಣ್ಣದಾಗಿ ಕಟ್ ಮಾಡಿರೋ ನಾನು ಎರಡು ಈರುಳ್ಳಿ ಹಾಕಿದ್ದೀನಿ ಉದ್ದುದ್ದಕ್ಕೆ. ನಿಮಗೆ ಹೇಗೆ ಬೇಕಾದರೂ ನೀವು ಹಾಕ್ಕೋಬೋದು. ಈರುಳ್ಳಿ ಚೆನ್ನಾಗಿ ಸ್ವಲ್ಪ ಅಷ್ಟೊಂದು ಫ್ರೈ ಆಗೋದು ಬೇಡ, ಮೈಲ್ಡಾಗಿ ಫ್ರೈ ಆದಮೇಲೆ ಒಂದು ಸ್ಪೂನ್ ಶುಂಠಿ, ಒಂದು ಸ್ಪೂನ್ ಬೆಳ್ಳುಳ್ಳಿ ಪೇಸ್ಟ್. ನಾನು ಸಪ್ರೇಟ್ ಸಪ್ರೇಟ್ ರುಬ್ಬಿಟ್ಕೊಂಡಿರೋದ್ರಿಂದ ಸಪ್ರೇಟ್ ಸಪ್ರೇಟೆಲ್ಲ ಹಾಕಿದ್ದೀನಿ. ಎರಡು ಸೇರಿ ನೀವು ಒಂದು ಸ್ಪೂನ್ ಹಾಕ್ಕೋಬೋದು. ಮತ್ತು ಇಲ್ಲಿ ನಾನು ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ, ಇದು ಡೆಕ್ರೇಷನ್ಗೋಸ್ಕರ ನಾನು ಹಸಿಮೆಣ್ಸಿನ್ಕಾಯಿ ಹಾಕಿರೋದು ಮೂರು, ಹಾಗೆ ಫುಲ್ಲು ಹಾಗೆ ಹಾಕಿಬಿಡಿ. ಮತ್ತು ಎರಡು ಟೊಮೊಟೊ ನಾನಿಲ್ಲಿ ತುರಿದಿಟ್ಟಿದ್ದೀನಿ. ನಿಮ್ಮ ಮನೆಯಲ್ಲಿ ತುಂಬ ಜನ ಇತ್ತು ಅಂದರೆ ಮೂರು ನಾಲ್ಕು ಟೊಮೊಟೊ ನೀವು ತುರ್ಕೋಬೋದು, ಇಲ್ಲಾಂದರೆ ರುಬ್ಕೋಬೋದು. ನಾನಿಲ್ಲಿ ಎರಡು ಟೊಮೊಟೊ ಚೆನ್ನಾಗಿ ಗ್ರೇಟ್ ಮಾಡಿ ಸುತ್ತು ಫುಲ್ಲು ಎಣ್ಣೆ ಬಿಡಬೇಕು ಫ್ರೆಂಡ್ಸ್. ಅದು ಟೊಮೊಟೊನ ಆ ರೀತಿ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಾದಮೇಲೆ ಒಂದು ಸ್ಪೂನ್ ಧನಿಯಾ ಪುಡಿ, ಮತ್ತು ಇಲ್ಲಿ ನಾನು ಖಾರ, ನಮ್ಮದು ಖಾರ ಪುಡಿ ಜಾಸ್ತಿ ಇರೋದ್ರಿಂದ ಮುಕ್ಕಾಲು ಸ್ಪೂನ್ ಮಾತ್ರ ನಾನು ಖಾರ ಪುಡಿ ಹಾಕಿದ್ದೀನಿ. ಮತ್ತು ಇನ್ನೊಂದು ಇಲ್ಲಿ ಗರಂ ಮಸಾಲ, ಇಲ್ಲಾಂದರೆ ಚಿಕನ್ ಮಸಾಲ, ಇಲ್ಲಾಂದರೆ ಮಟನ್ ಮಸಾಲ, ಮೂರು ನಿಮ್ಮ ಮನೆಯಲ್ಲಿ ಯಾವುದಿರೋದೋ ಅದರಲ್ಲಿ ಒಂದನ್ನು ನೀವು ಹಾಕ್ಕೋಬೋದು. ಗರಂ ಮಸಾಲೆ ಇಲ್ಲಾಂದರೆ ಚಿಕನ್ ಮಸಾಲ ಹಾಕ್ಕೋಬೋದು, ಚಿಕನ್ ಮಸಾಲೆ ಇಲ್ಲಾಂದರೆ ಮಟನ್ ಮಸಾಲ ಹಾಕ್ಕೋಬೋದು. ನಾನಿಲ್ಲಿ ಗರಂ ಮಸಾಲ ಹಾಕಿದ್ದೀನಿ ಒಂದು ಸ್ಪೂನು. ಇಷ್ಟು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದಮೇಲೆ ನಾವೇನು ಕಾಬಲ್ ಕಡಲೆ ನೆನೆಸಿಟ್ಟು ತೊಳೆದಿಟ್ಕೊಂಡಿರ್ತೀವಲ್ಲ, ನೈಟೇ ಊರಾಕಿಡಬೇಕು, ನೆನೆಸಿಡಬೇಕು. ಕಾಳು ತುಂಬ ತ ದಪ್ಪ ಚೆನ್ನಾಗಿ ಬರುತ್ತೆ. ಬೆಳಿಗ್ಗೆ ಕ್ಲೀನಾಗಿ ತೊಳ್ಕೊಂಡು ನೋಡಿ, ತೊಳೆದು ಕಬಲ್ ಕಡಲೆನ ಈಗ ನಾವೇನು ಮಸಾಲೆ ಮಾಡಿದ್ದೀವಲ್ಲ ಅದಕ್ಕಾಕಿ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಈ ಟೈಮಲ್ಲಿ ನಮಗೆ ಕಬಲ್ ಕಡಲೆಗೆ ಸ್ವಲ್ಪ ಉಪ್ಪು ಹಿಡಿಬೇಕಲ್ಲ, ಸೊ ಅಕ್ಕಿಗೂ ಸೇರಿಸಿ ನಾನಿಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ನಾವು ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಉಪ್ಪು ಇಷ್ಟು ಚೆನ್ನಾಗಿ ಅದು ಚೆನ್ನಾಗಿ ಹೊಂದ್ಕೊಂಡಾದಮೇಲೆ ಕಬ್ಬಲ್ ಕಡಲೆ ನಮಗೆ ತುಂಬ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮಕ್ಕಳು ಎಲ್ಲರಿಗೂ ತುಂಬ ಖುಷಿಪಟ್ಟು ತಿಂತಾರೆ. ಸೊ ಖಾರ ಕಮ್ಮಿ ಇಟ್ಟು ನೀವು ಮಾಡ್ಕೋಬೋದು, ಖಾರ ತಿನ್ನೋರಾದರೆ ನೀವು ಖಾರ ಕೂಡ ಮಾಡ್ಕೋಬೋದು. ಚೆನ್ನಾಗಿ ಮಸಾಲೆಯಲ್ಲಿ ಫ್ರೈ ಆದಮೇಲೆ ನಾನಿಲ್ಲಿ ಕೊತ್ತಂಬರಿ ಪುದೀನ ಕಟ್ ಮಾಡಿ ಇಟ್ಟಿದ್ದೀನಿ. ಸೊ ಅದನ್ನು ಹಾಕಿ ಒಂದು ಐದು ನಿಮಿಷ ಅದನ್ನು ಚೆನ್ನಾಗಿ ಎಣ್ಣೆಗೆ ಹುರ್ಕೋಬೇಕು. ಮತ್ತು ಇಲ್ಲಿ ನಾನು ಕಾಲು ಕಾಲು ಭಾಗದಷ್ಟು ತೆಂಗಿನಕಾಯಿ ತಗೊಂಡಿದ್ದೀನಿ. ಇಲ್ಲಿ ನಾನು ಎರಡು ಗ್ಲಾಸ್ ಅಕ್ಕಿ ನೆನೆಸು ತೊಳೆದಿಟ್ಕೊಂಡಿದ್ದೀನಿ. ಅಕ್ಕಿನ ಹಾಕಿ ಮಸಾಲೆನೆಲ್ಲ ಹಾಕಿ ಚೆನ್ನಾಗಿ ಮಸಾಲೆ ಅಕ್ಕಿ ಹೊಂದ್ಕೋಬೇಕು ಫ್ರೆಂಡ್ಸ್. ಆ ಎಣ್ಣೆಯಲ್ಲಿ ಚೆನ್ನಾಗಿ ಒದ್ಕೊಂಡ್ರೆ ಅಕ್ಕಿ ಒಡೆಯಲ್ಲ, ಗಂಜಿ ಗಂಜಿ ಕೂಡ ಆಗಲ್ಲ. ಅದಕ್ಕೋಸ್ಕರ ಅಕ್ಕಿನ ಚೆನ್ನಾಗಿ ಆ ಎಣ್ಣೆಯಲ್ಲಿ ಎಲ್ಲದಕ್ಕೂ ಅಡ್ಜಸ್ಟ್ ಆಗೋಂಗೆ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ನಾನೇ ತೆಂಗಿನಕಾಯಿ ನಿಮ್ಗೆ ತೋರಿಸಿದ್ನಲ್ಲ, ತೆಂಗಿನಕಾಯಿನ ರುಬ್ಬಿ ಅದನ್ನು ಸ್ವಲ್ಪ ಚೆನ್ನಾಗಿ ನುಣ್ಣಗಾಗೋಷ್ಟು ರುಬ್ಬಿ ಆ ನೀರಿಗೆ ಹಾಕಿ ಅಕ್ಕಿಗೆ ಹಾಕಬೇಕು ಫ್ರೆಂಡ್ಸ್. ಅಕ್ಕಿಗೆ ಹಾಕಿದ್ರೆ ತೆಂಗಿನಕಾಯಿ ನಮಗೆ ಅದು ತುಂಬ ಟೇಸ್ಟ್ ಕೊಡುತ್ತೆ. ಕಾಬಲ್ ಕಡಲೆ ಪಲಾವ್ಗೆ ತುಂಬಾ ಟೇಸ್ಟ್ ಬರುತ್ತೆ. ಸೊ ಇಷ್ಟಾದಮೇಲೆ ನಮಗೆ ಅದು ಉಪ್ಪು ಖಾರ ಸ್ವಲ್ಪ ನೀವು ಟೇಸ್ಟ್ ಮಾಡಿ, ಉಪ್ಪು ಕಮ್ಮಿ ಇತ್ತು ಅಂದರೆ ನೀವು ಸ್ವಲ್ಪ ಉಪ್ಪು ಹಾಕೋಬೋದು, ಇಲ್ಲ ನಮಗಿನ್ನೂ ಖಾರ ಬೇಕು ಅಂದರೆ ಕೂಡ ಈ ಟೈಮಲ್ಲಿ ನೀವು ಖಾರ ಪುಡಿನ ಸೇರಿಸ್ಕೋಬೋದು. ನನಗಿಲ್ಲಿ ಸ್ವಲ್ಪ ಉಪ್ಪು ಕಮ್ಮಿ ಇದೆ, ನಾನಿನ್ನು ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಕಲಸಿ ಕುಕ್ಕರ್ ಮುಚ್ಚಿ ಎರಡು ವಿಸಿಲ್ ಕೂಗ್ಸಿದ್ರೆ ಕಾಬಲ್ ಕಡಲೆ ಪಲಾವ್ ರೆಡಿ ಆಗೋಗುತ್ತೆ. ಮಕ್ಕಳಿಂದ ದೊಡ್ಡವರವರೆಗೂ ಇದಕ್ಕೆ ನೀವು ರಾಯ್ತ ಜೊತೆ ಆದರೂ ತಿನ್ಬೋದು, ಇಲ್ಲ ಏನನ್ನ ಗ್ರೇವಿ ಇದ್ರೂ ಕೂಡ ನೀವು ಅದನ್ನು ತಿನ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸಿಂಪಲಾಗಿ ಹತ್ತೇ ನಿಮಿಷದಲ್ಲಿ ರೆಡಿ ಆಗೋಗುತ್ತೆ. ತುಂಬ ಕಷ್ಟನೇ ಬೇಡ ನಮಗೆ, ಅಯ್ಯೋ ಈಗ ಪಲಾವ್ ಯಾರಪ್ಪ ಮಾಡ್ತಾರೆ ಅನ್ನೋ ಕಷ್ಟ ಕೂಡ ಬೇಡ ಫ್ರೆಂಡ್ಸ್. ಈ ರೀತಿಯಾಗಿ ಸಿಂಪಲ್ ಸಿಂಪಲ್ಲಾಗಿ ಪಲಾವ್ ನಿಮಗೆ ನಾನು ತೋರಿಸ್ಕೊಡ್ತೀನಿ ನೋಡಿ. ಕೊನೆಯದಾಗಿ ರೆಡಿಯಾಗಿದೆ. ಮಕ್ಳಿಗೂ ಟಿಫನ್ ಕಟ್ಟಿದ್ದಾಗಿದೆ, ಮಕ್ಳಿಗೂ ನಾಷ್ಟ ತಿನ್ನಿಸಿದ್ದಾಗಿದೆ. ಸಿಂಪಲ್ಲಾಗಿರೋ ಕಾಬಲ್ ಕಡಲೆ ಮತ್ತು ಪಲಾವ್, ರುಚಿಯಾದ ಶುಚಿಯಾದ ಕಾಬಲ್ ಕಡಲೆ ಪಲಾವ್ ಹೇಗೆ ಮಾಡೋದಂತ ತೋರಿಸಿದ್ದೀನಿ ತಾನೆ. ನೀವು ಕೂಡ ಮಾಡಿ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇನ್ನು ಯಾರ್ಯಾರು ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಪೂರ್ತಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಏನು ಅನ್ನಿಸ್ತು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಓಕೆನಾ ಫ್ರೆಂಡ್ಸ್, ಟೇಕ್ ಕೇರ್. ನೀವು ಕೂಡ ಇದೇ ರೀತಿ ಸಿಂಪಲ್ ಸಿಂಪಲ್ ಪಲಾವ್ನ ನೀವು ಮಾಡ್ಕೊತೀನಿ. ಇದ್ರ ಜೊತೆಗೆ ನೀವು ಸ್ವೀಟ್ ಕಾರ್ನ್ ಕೂಡ ಸೇರಿಸಿ ನೀವು ಪಲಾವ್ನ ಈಸಿಯಾಗಿ ಮಾಡ್ಕೋಬೋದು. ಓಕೆನಾ?